ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕಾವೇರಿಯ ನಾಟಕ, ಕಾವೇರಿಯ ಆಟ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುವ ಸಮಯ ಬಂದಿದ್ದಾಯಿತು. ಕೀರ್ತಿ ಲಕ್ಷ್ಮಿಯ ಎಂಟ್ರಿಯ ಜೊತೆಗೆ ಇಲ್ಲಿ ಕಾವೇರಿ ತಂಡ. ಹಾಗಿದ್ರೆ ಏನಪ್ಪ ಆಯಿತು? ಎಲ್ಲರೂ ಕೂಡ ಲಕ್ಷ್ಮಿ ಕಾಣಿಸ್ತಿಲ್ಲ, ಲಕ್ಷ್ಮಿ ಸುಟ್ಟು ಭಸ್ಮ ಆಗ್ಬಿಟ್ಲ, ಹಾಗಿದ್ರೆ ಲಕ್ಷ್ಮಿ ಅಂತ್ಯವಾಗಿ ಬಿಡ್ತಾ ಅಂತ ಅನ್ಕೋತಾ ಇದ್ರೆ ಕತೆಗೆ ಮಹಾ ಟ್ವಿಸ್ಟ್ ಅನ್ನ ಕೊಟ್ಟಿದ್ದು ಬೇರೆ ಯಾರೂ ಅಲ್ಲ. ಯಾರಪ್ಪ ಅದು? ಈ ಕಡೆ ಕಾವೇರಿಯ ಪ್ಲಾನನ್ನೇ ಉಲ್ಟಾ ಮಾಡಿದ್ದು, ಕಾವೇರಿಯ ತಂತ್ರಕ್ಕೆ ಪ್ರತಿ ತಂತ್ರ ಹೆಣೆದದ್ದು ಯಾರು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸ್ಟೇಜ್ ಮೇಲೆ ಸೀತೆ ರಾಮ ಬರ್ತಾನೆ, ಕೆಟ್ಟದ್ರ ಸಂಹಾರವಾಗುತ್ತೆ. ನಮ್ಮಲ್ಲಿ ಇರ್ತಕ್ಕಂಥ ಕೆಟ್ಟದ್ದೇ ರಾವಣ, ಒಳ್ಳೇದೇ ರಾಮ, ಎರಡರ ನಡುವಿನ ಯುದ್ಧದಲ್ಲಿ ಧರ್ಮ ಗೆಲ್ಲೇಬೇಕು, ಅಧರ್ಮಕ್ಕೆ ಅಂತ್ಯ ಆಗಲೇಬೇಕು ಅಂತ ಹೇಳಿ ಒಂದು ಅದ್ಭುತ ನೃತ್ಯವನ್ನ ಮಾಡ್ತಾಳೆ. ತದನಂತರ ರಾಮ ಬಂದಿದ್ದೆ ಇಲ್ಲಿ ಲಕ್ಷ್ಮಿ ಹತ್ರ. ಆ, ಹಿಂಬದಿಯಲ್ಲಿ ವೈಷ್ಣವ ಲಕ್ಷ್ಮಿಗೆ ಫಿದಾ ಆಗ್ಬಿಡ್ತಾರೆ. ನಿಮ್ಮೆಲ್ಲಿರೋ ಪ್ರೀತಿ ಮತ್ತಷ್ಟು ಜಾಸ್ತಿ ಆಗ್ತದೆ, ನಿಮ್ಮನ್ನ ಬಿಟ್ಟು ಹೋಗೋಕೆ ಮನ್ಸಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. Because ಅವನ ಪ್ರೀತಿ ಲಕ್ಷ್ಮಿಗೆ ಏನೋ ಆಗಬಹುದು ಅನ್ನುವ ಆತಂಕವನ್ನ ತಂದುಡ್ತದೆ. ಅದೇ ಕಾರಣಕ್ಕೆ ಲಕ್ಷ್ಮಿನ ಹಿಡಿದುಕೊಂಡು ನಿಮ್ಮನ್ನ ಬಿಟ್ಟು ಹೋಗೋಕೆ ಮನ್ಸಾಗ್ತಿಲ್ಲ, ಈ ಒಂದು ಕ್ಷಣನೇ ನನಗೆ ಸಾವು ಹತ್ರ ಬಂದು ಖುಷಿಯಿಂದ ಸ್ವೀಕರಿಸ್ತೀನಿ ಅಂದಾಗ ಈ ರೀತಿ ಮಾತಾಡಬೇಡ್ರಿ ಅಂತ ಹೇಳಿ ಲಕ್ಷ್ಮಿ ಹೇಳ್ತಾಳೆ. ಯಾವತ್ತೂ ನಾನು ನಿಮ್ಮ ಕೈ ಬಿಡುವುದಿಲ್ಲ ಅಂತ ವೈಷ್ಣವ್ ಕೂಡ ಹೇಳ್ತಾನೆ. ಬಟ್ ಇವರಿಬ್ಬರನ್ನ ದೂರ ಮಾಡಬೇಕು ಅಂದ ಆ- ಆ ಒಂದು ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥ ರಾವಣರ ರೂಪದ ಕಾವೇರಿಯವರು ಕಾಯ್ತಾ ಇದ್ದಾರೆ ಹೊಂಚು ಹಾಕೊಂಡಿದ್ದ. ಆ ಒಂದು ರಾವಣನ ದಹನದಲ್ಲಿ ಲಕ್ಷ್ಮಿಯನ್ನ ದಹಿಸುವುದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಕೂಡ ಆಗಿದೆ. ಆದರೆ ಅದರ ಸುಳಿವೇ ಇಲ್ಲದೆ ತನ್ನ ಪ್ರೀತಿ ತನ್ನಿಂದ ಹೋಗ್ಬಿಡ್ಬಹುದು ಅನ್ನುವ ಆತಂಕ ವೈಷ್ಣವ್ಗೆ ಕಾಡ್ತದೆ. ತದನಂತರ ಈ ಕಡೆ ವೈಷ್ಣವ್ ಹೋಗ್ಬೇಕಾಗುತ್ತೆ. ಶಾಂತ ಅವ್ರು ಬಂದಿದ್ದ ಈ ಕಡೆ ರಾವಣನ ಆ, ಮೇಲೆ ನಿಮ್ಮ ದಾಳಿ ಆಗ್ಬೇಕಾಗತ್ತೆ, ಆ ಮುಖಾಂತರ ನೀವು ರಾವಣನ ದಹನವನ್ನ ಮಾಡಬೇಕಾಗತ್ತೆ ವೈಷ್ಣವ್ ಅವರೇ. ಲಕ್ಷ್ಮಿ ನೀನು ಅಲ್ಲಿ ವಾನರ ಸೈನ್ಯ ಅಲ್ಲಿರತ್ತೆ, ಆ ಒಂದು ಶೆಡ್ ಹತ್ರ ಉಳ್ಕು ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮಿ ಆ ಕಡೆ ವೈಷ್ಣವ್ ಸ್ಟೇಜ್ ಮೇಲೆ ಹೋಗ್ತಾರೆ. ಸ್ಟೇಜ್ ಮೇಲೆ ಹೋದಂಥ ವೈಷ್ಣವ್ ಅಂತೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಅದ್ಭುತವಾಗಿ ಅಂದರೆ ನಿಜವಾಗ್ಲೂ ರಾಮನೇ ಕಣ್ಮುಂದೆ ಬಂದು ರಾವಣನ ವಿರುದ್ಧ ಹೋರಾಟಕ್ಕೆ ಹಿಡಿದಿದ್ದಾನೇನೋ ಅನ್ನೋಷ್ಟರ ಮಟ್ಟಿಗೆ ಕಣ್ಣನ್ನ ತಂಪೆರಿತಿದ್ದಾರೆ ವೈಷ್ಣವ್ ಅಂತ ಹೇಳ್ಬೋದು. ಗಂಗಕ್ಕ ಸುಪ್ರೀತ್ ಅವರಂತೂ ಫುಲ್ ಫಿದಾ ಆಗ್ತಿದ್ದಾರೆ ವೈಷ್ಣವ್ನ ಒಂದು ಡೈಲಾಗ್ಸ್ಗಳಿಗೆ. ಈ ಕಡೆ ಲಕ್ಷ್ಮಿ ಕೂಡ ರಾವಣ ಕೂಡ ಅಹಂಕಾರದಿಂದ ಅಷ್ಟು ಬುದ್ಧಿವಂತ ಚತುರತೆ ಇದ್ರೂ ಕೂಡ ದಹಿಸಿ ಹೋದ. ಹಾಗೆ ನಮ್ಮತ್ತೆ ಕೂಡ ಎಷ್ಟೇ ಪಾಪ ಕರ್ಮಗಳನ್ನು ಮಾಡಿದ್ರು ಅವ್ರಿಗೆ ತಾವು ಮಾಡಿದ್ದು ತಪ್ಪು ಅನ್ನೋ ಅರಿವಾಗ್ತಿಲ್ಲ, ಪಾಪ ಪ್ರಜ್ಞೆ ಕಾಡ್ತಿಲ್ಲ. ನಮ್ಮ ಅತ್ತೆಯ ಆ ಒಂದು ನಾಟಕಕ್ಕೆ ತೆರೆ ಎಂದು ಬೀಳುತ್ತೋ ಅಂತ ಹೇಳಿ ಲಕ್ಷ್ಮಿ ಅನ್ಕೋತಿದ್ದಾರೆ. ಈ ಕಡೆ ವೈಷ್ಣವ್ ಕೂಡ ಕೆಟ್ಟದರ ಒಂದು ಹೆಸರಾಗಿರ್ತಕ್ಕಂಥ ರಾವಣ ಇವತ್ತು ನಿನ್ನ ಅಂತ್ಯವಾಗತ್ತ, ನಿನ್ನ ಅಂತ್ಯವಾಗುವ ಈ ದಿನ ದಸರೆಯಾಗಿಲೆ ಅಂತ ಹೇಳೋದ್ರ ಮುಖಾಂತರ ದಸರಾ ಹಬ್ಬವನ್ನು ಯಾಕೆ ಆಚರಿಸ್ತೀವಿ ಅನ್ನೋ ಒಂದು ಸೂಕ್ಷ್ಮತೆಯನ್ನು ಕೂಡ ವೈಷ್ಣವ್ ಈ ಒಂದು ಲೈನ್ನಲ್ಲಿ ಹೇಳೋಕೆ ಮುಂದಾಗ್ತಾರೆ.
ತದನಂತರ ಈ ಕಡೆ ವೈಷ್ಣವ್ ಕೂಡ ಈ ಒಂದು ಬೆಂಕಿಯ ಬಾಣದಿಂದ ನಿನ್ನ ದಹನವಾಗತ್ತೆ, ನಿನ್ನ ದಹನದ ಜೊತೆಗೆ ಅಧರ್ಮ ಅನ್ಯಾಯಕ್ಕೂ ಕೂಡ ಸೋಲಾಗತ್ತೆ ಅಂತ ಹೇಳೋದ್ರ ಮುಖಾಂತರ ಈ ಕಡೆ ನನ್ನ ಲಕ್ಷ್ಮಿಯ ಬದುಕು ಹೊಸ ಬದುಕು ಶುರುವಾಗ್ತದೆ ಅಂತ ಅನ್ಕೊಂಡಿದ್ದೆ. ಲಕ್ಷ್ಮಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರಲಿ, ಅವ್ರು ಎಂದೂ ಕೂಡ ಖುಷಿಯಾಗಿರ್ಬೇಕು. ಅವರ ಜೀವನದಲ್ಲಿರತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ಇದೇ ರೀತಿ ದಹಿಸಿ ಹೋಗಬೇಕು ಅಂತ ಅನ್ಕೋತಿದ್ದಾನೆ. ಜೊತೆಗೆ ವಾ ಲಕ್ಷ್ಮಿ ಅಲ್ಲಿ ಕೀರ್ತಿ ನಮಗೆ ಯಾರು ಗೊತ್ತು, ಸಿಕ್ಕಿದ್ರು ಸಿಗ್ಬಹುದು, ಕೀರ್ತಿ ಜೊತೆಲೇ ಹೋಗ್ಬೋದು ಅನ್ನೋ ಮಾತುಗಳು ಕೂಡ ವೈಷ್ಣವ್ ಕಣ್ಮುಂದೆ ಬರುತ್ತೆ. ತದನಂತರ ಈ ಕಡೆ ಕಾವೇರಿ ಮತ್ತೆ ಚಿಂಗಾರಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ವಾನರ ಸೈನ್ಯ ಜೊತೆ ಇರ್ತಕ್ಕಂಥ ಲಕ್ಷ್ಮಿ ರಾಣಿ ಬೊಂಬೆಯನ್ನ ನೋಡಿದ್ದೆ ರಾವಣ ದಹಿಸ್ತಿರೋ ಜಾಗಕ್ಕೆ ಹೋಗ್ಬೇಕು ಅನ್ನೋದು ಅವರ ಪ್ಲಾನ್ ಆಗಿದೆ. ಅವರು ಪ್ಲಾನ್ ಅನ್ನ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ರಾಣಿ ಬೊಂಬೆಯನ್ನ ರಾವಣ ದಹಿಸ್ತಿರೋ ಜಾಗದಲ್ಲಿ ಇರಿಸೋದ್ರ ಮುಖಾಂತರ ಲಕ್ಷ್ಮಿಯ ಆ ಒಂದು ಕಣ್ಗಳನ್ನ ಆತ ಕಡೆ ಸೆಳೆಯೋ ರೀತಿ ಮಾಡ್ತಿದ್ದಾರೆ. ಇಲ್ಲಿ ವೈಷ್ಣವ್ ಬೆಂಕಿಯ ಬಾಣವನ್ನ ಬೀಸ್ತಿದ್ದಾಗೆ ಅಲ್ಲಿ ರಾವಣನ ಬೊಂಬೆ ದಹಿಸೋಕೆ ಶುರುವಾಗ್ತದೆ. ಅದರ ನಡುವೆ ಬೆಂಕಿ ಹಚ್ಕೊಂಡಿದ್ರು. ಈ ಕಡೆ ಲಕ್ಷ್ಮಿ ತಿರುಗ್ತಿದ್ದಾಗೆ ಅಲ್ಲಿ ರಾಣಿ ಬೊಂಬೆ ಇರುತ್ತೆ. ನನ್ನ ರಾಣಿ ಬೊಂಬೆ ಅಂತ ಖುಷಿಯಿಂದ ಓಡೋಗ್ತಿದ್ದಾಳೆ. ಈ ಕಡೆ ವಾನರ ಸೇನೆ ಎಲ್ಲಿ ಹೋಗ್ತಿದ್ದೀರಾ ಸೀತಾ ಮತ್ತೆ, ನೀವು ಅಲ್ಲಿ ಹೋಗ್ಬೇಕಾಗಿರೋದು ಅಂತ ಹೇಳ್ತಾ ಇದ್ರು ಕೂಡ ಲಕ್ಷ್ಮಿ ಆ ಕಡೆನೆ ಸಾಕ್ತಾ ಓಡಿ ಹೋಗಿದ್ದ. ಅಲ್ಲಿ ಬೆಂಕಿ ಅನ್ನೋದನ್ನ ಕೂಡ ನೋಡದೆ ಒಳಗಡೆ ನುಗ್ಗಿ ತನ್ನ ರಾಣಿ ಬೊಂಬೆ ಅಂತ ಎತ್ಕೋತಾಳೆ. ಇತ್ತ ಕಡೆ ವೈಷ್ಣು ಒಂದರ ಮೇಲೊಂದು ಬಾಣವನ್ನ ಬಿಡೋದ್ರ ಮುಖಾಂತರ ರಾವಣ ಬೊಂಬೆ ಧಗ ಧಗಿಸಿ ಉರಿತಾ ಇದೆ. ಈ ಕಡೆ ಬೊಂಬೆ ನೋಡ್ತಿದ್ದಾಗೆ ಇದು ನನ್ನ ಬೊಂಬೆ ಅಲ್ಲ ಅಲ್ವಾ ಅಂತ ಹೇಳಿ ಇಟ್ಟು ಬಿಡ್ತಾಳೆ. ತದನಂತರ ಈ ಕಡೆ ಲಕ್ಷ್ಮಿಗೆ ಬೆಂಕಿ ಆ ಒಂದು ಶಾಖ ತಾಗ್ತಿದೆ. ವೈಷ್ಣು ವೈಷ್ಣು ಅಂತ ಚೀರ್ತಿದ್ದಾಳೆ. ಈ ಕಡೆ ವಾನರ ಸೇನೆ ವೈಷ್ಣವ್ ಹತ್ರ ಬರ್ತಿದ್ದಾಗೆ ಏನಿದು, ಎಲ್ಲಿ ಸೀತಾಮಾತೆ ಅಂತ ಕೇಳ್ತಿದ್ರೆ ಸೀತಾಮಾತೆಯ ರಾವಣ ದಹಿಸ್ತಿರೋದ್ರು ಒಳಗಡೆ ಹೋಗ್ಬಿಟ್ರು ಅಂತಾರೆ. ಏನ್ ಮಾತಾಡ್ತಿದ್ರ ನೀವು ಅಂತ ನಂಬೋಕೆ ಆಗ್ತಿಲ್ಲ. ಮನೆಯವ್ರು ಎಲ್ಲರೂ ಕೂಡ ಗಾಬರಿ ಆಗ್ತಿದ್ದಾರೆ. ಹೌದು, ಅದ್ರ ಒಳಗಡೆ ಹೋಗ್ಬಿಟ್ರು, ರಾಣಿ ಬೊಂಬೆ ಅನ್ಕೊಂಡು ಓಡ್ಬಿಟ್ರು, ನಾವ್ ಎಷ್ಟೇ ಹೇಳಿದ್ರು ಕೂಡ ಕೇಳ್ತಿಲ್ಲ, ಕೇಳಲಿಲ್ಲ ಅವರು ಅಂದಾಗ ಈ ಕಡೆ ರಾಮನ ವೇಷವನ್ನ ಬಿಚ್ಚಿದೆ ವೈಷ್ಣವ್ ಕೂಡ ಓಡಿ ಹೋಗ್ತಿದ್ರೆ ಈ ಕಡೆ ಕಾವೇರಿ ಖುಷಿ ಪಡ್ತಿದ್ದಾರೆ. ದೂರದಲ್ಲಿರೋ ಬೆಂಕಿ ಫಸ್ಟ್ ಟೈಮ್ ನನ್ನನ್ನು ತಣಿಸ್ತಾ ಇದೆ, ತಂಪೆರಿತಾ ಇದೆ, ನಂಗೆ ತುಂಬಾನೇ ಖುಷಿ ಆಗ್ತದೆ. ಲಕ್ಷ್ಮಿ ನಿನ್ನ ಅಂತ್ಯ ಆಯಿತು, ರಾವಣನ ದಹನದ ಜೊತೆ ಲಕ್ಷ್ಮೀ ದಹನ ಕೂಡ ಆಗಿ ಹೋಯಿತು. ಇನ್ನು ನನ್ನ ಮಗನ ನಾನು ನನ್ನ ಕಪಿಮುಷ್ಟಿಗೆ ತಗೋಬಹುದು, ನನ್ನ ಮಗ ನನ್ನ ಜೊತೆ ಇರ್ತಾನೆ ಅಂತ ಹೇಳಿ ಕೆಟ್ಟ ಖುಷಿನ ಪಡ್ತಿದ್ದಾರೆ. ಈ ಕಡೆ ಸುಪ್ರೀತಾ ಗಂಗಕ್ಕ ಕೂಡ ಶಾಕ್ ಆಗಿದೆ. ಏನಿದು ನಿಮ್ಮ ಬೇಜವಾಬ್ದಾರಿಯಿಂದ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಿದ್ರೆ ಈ ಕಡೆ ಪಾಪ ಅವರ ಅನಾರೋಗ್ಯನೇ ಅವರನ್ನ ತಿಂದ್ಕೊಂಡ್ಬಿಡ್ತು ಅಂತ ಹೇಳಿ ಶಾಂತ ಅವರು ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ರ ನೀವು, ನಿಮ್ಮ ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ಗೆ ಬೈಬೇಕಾಗಿರೋದು ಅಂದಾಗ ಇಲ್ಲಿ ಡಾಕ್ಟರ್ ತಮ್ಮ ಬಂದಿದ್ದಾರೆ. ನಾವೇನ್ ಮಾಡೋಣ, ಅವರು ಇಮ್ಯಾಜಿನೇಷನ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ, ಕೀರ್ತಿ ಸತ್ತಿದ್ರು ಬದುಕಿದ್ದಾಳೆ ಅಂತ ಅನ್ಕೋತಿದ್ದಾರೆ. ಅದೇ ರೀತಿ ಇಲ್ಲಿ ರಾಣಿ ಬೊಂಬೆ ಇಲ್ಲದೆ ಇದ್ರು ಇದೆ ಅಂತ ಅನ್ಕೊಂಡು ಬೆಂಕಿ ಇದ್ರು ಕೂಡ ಅದ್ರ ಒಳಗಡೆ ಹೋಗ್ಬಿಟ್ಟು ಅವ್ರನ್ನ ಅವರು ದಹಿಸ್ಕೊಂಡಿದ್ದಾರೆ. ಅದಕ್ಕೆ ನಾವು ಹೇಗೆ ಹೊಣೆ ಆಗ್ತೀವಿ?
ನಾವು ಕೂಡ ಹುಡ್ಕೋ ಪ್ರಯತ್ನ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಲಕ್ಷ್ಮಿಯಲ್ಲಿ ದಗದಗಿಸಿ ಉರಿತಾ ಇದ್ದಾಳೆ, ಬಟ್ ಎಲ್ಲರೂ ಕೂಡ ಬೇರೆ ಕಡೆ ಹುಡುಕ್ತಿದ್ದಾರೆ. ಎಲ್ಲೇ ಹುಡುಕಿದ್ರು ಕೂಡ ಲಕ್ಷ್ಮಿ ಕಾಣಿಸೋದಿಲ್ಲ. ಫೈನಲಿ ಕಾವೇರಿ ಅವರಂತೂ ಅಯ್ಯೋ ನನ್ನ ಸೊಸೆಗೆ ಏನಾಗೋಯ್ತು ಅಂತ ಇನ್ನಿಲ್ಲವಾಗಿ ಡ್ರಾಮಾ ಮಾಡ್ತಾ ಇದ್ರೆ, ಈ ಕಡೆ ಕೃಷ್ಣಕಾಂತ ನಾನು ಎಲ್ಲ ಕಡೆ ಹುಡುಕ್ ಬಂದೆ, ಲಕ್ಷ್ಮಿ ಕಾಣಿಸ್ತಿಲ್ಲ ಅಂದಾಗ ಪಾಪ ಕಣ್ಮುಂದೆ ಇರೋ ಹುಡುಗಿ ಎಲ್ಲಿ ಹೋಗ್ಬಿಡ್ತು ಅಂತ ಅಜ್ಜಿ ಭಯ ಬೀಳ್ತಿದ್ದಾರೆ. ತದನಂತರ ಈ ಕಡೆ ಕಾವೇರಿಯವರು ಆ ಒಂದು ಬೂದಿನ ನೋಡಿದ್ದೆ, ಇದ್ರ ಒಳಗಡೆನೆ ಬೂದಿಲಿ ಸುಟ್ಟು ಭಸ್ಮ ಆಗ್ಬಿಟ್ಟಿಯಲ್ಲ ಲಕ್ಷ್ಮಿ, ನಿನ್ನ ಬೂದಿ ನಿನ್ನ ಮೂಳೆ ಕೂಡ ಸಿಗದಿರುವಂಥ ಪರಿಸ್ಥಿತಿಗೆ ಹೋಗ್ಬಿಟ್ಟಿಯಲ್ಲ ಅಂತ ಖುಷಿ ಪಡ್ತಿದ್ದಾರೆ. ಆದರೆ ಇಲ್ಲಿ ಕೃಷ್ಣಕಾಂತ್ ಅವರು ನನ್ಗೆ ಯಾಕೋ ಭಯ ಆಗ್ತದೆ, ಅವರು ಹೇಳಿದಾಗೆ ಲಕ್ಷ್ಮಿ ರಾವಣ ದಹಿಸೋದ್ರ ಜೊತೆನೆ ಅಂತಿದ್ದಾಗೆ ಇಲ್ಲ, ಲಕ್ಷ್ಮಿ ಅವ್ರಿಗೆ ಆ ರೀತಿ ಆಗ್ಲಿಕ್ಕೆ ಸಾಧ್ಯವನೇ ಇಲ್ಲ ಖಂಡಿತವಾಗ್ಲೂ ಕೂಡ ಅಂತ ಹೇಳ್ತಿದ್ದಾರೆ. ಆದರೆ ಅದರ ನಡುವೆ ಕಾವೇರಿಯವರು ಚೀರ್ಕೊಂಡ್ಬಿಡ್ತಾರೆ. ಯಾಕೆ ಏನಾಯ್ತು ಅಂತ ಹೇಳಿದ್ರೆ ಆ ಒಂದು ಬೂದಿ ರಾವಣನ ದಹಿಸಿರ್ತಕ್ಕಂಥ ಬೂದಿಯ ಜೊತೆಗೆ ಲಕ್ಷ್ಮಿ ಹಾಕಿರ್ತಕ್ಕಂಥ ಬಳೆಗಳಿತ್ತು. ಬಳೆಗಳನ್ನ ನೋಡದೆ ಇದು ಲಕ್ಷ್ಮಿ ಬಳೆ ಅಂತ ಹೇಳಿ ಅಜ್ಜಿ ಐಡೆಂಟಿಫೈ ಮಾಡ್ತಾರೆ. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ವೈಷ್ಣವ್ ಅದು ತನ್ನ ಹೆಂಡತಿ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವರು ಇಲ್ಲಿ ಇರಲೂ ಇಲ್ಲ, ಖಂಡಿತ ಸುಟ್ಟು ಭಸ್ಮ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಅದನ್ನು ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಬಳೆಗಳಿದ್ದು ಮಾತ್ರಕ್ಕೆ ಲಕ್ಷ್ಮಿ ಅವರು ಇಲ್ಲೇ ಇರಬೇಕು ಅಂತ ಏನಿಲ್ಲ ಅಲ್ವಾ ಅಂತ ಅವನ ಮನಸ್ಸು ಹೇಳ್ತದೆ. ಹಾಗಿದ್ರೆ ನಿಜವಾಗ್ಲೂ ಲಕ್ಷ್ಮಿ ದಹಿಸ್ತಾ ಇದ್ಲು, ವೈಷ್ಣವ್ ಕೂಡ ಬಂದು ಕಾಪಾಡಲಿಲ್ಲ. ಬೆಂಕಿ ಅನ್ನೋದು ಚಾಚ್ಕೊಂಡಿತ್ತು, ಅದ್ರ ನಡುವೆ ಯಾರು ಬಂದು ಕಾಪಾಡಿರ್ಬೋದು? ಖಂಡಿತ ರಾಣಿ ಬೊಂಬೆ ಹಿಡಿದು ಬಂದಂತಹ ಕೀರ್ತಿ ಆ ಒಂದು ಬೆಂಕಿ ಕೆನ್ನಾಲಿಗೆಯಿಂದನೂ ಕೂಡ ಲಕ್ಷ್ಮಿನ ಕಾಪಾಡಿ ಬಚಾವ್ ಮಾಡಿ ಕರ್ಕೊಂಡು ಹೋಗಿದ್ದಾಳೆ. ಕಾವೇರಿ ಪ್ಲಾನ್ ಅನ್ನ ಉಲ್ಟಾ ಪಡಿಸಿದಾಳೆ. ಆದ್ರೆ ಇಲ್ಲಿ ಅದು ಕೀರ್ತಿ ಅನ್ನೋದು ಲಕ್ಷ್ಮಿಗೆ ಇನ್ನೂ ಕೂಡ ಗೊತ್ತಾಗ್ತಿಲ್ಲ. Because Anjaneya ವೇಷಧಾರಿಯಾಗಿ ಲಕ್ಷ್ಮಿ ಕೀರ್ತಿ ಅಲ್ಲಿಗೆ ಬಂದದ್ದು. ಆಪದ್ ಬಾಂಧವಳಾಗಿ ಬಂದ ಕೀರ್ತಿ ಲಕ್ಷ್ಮಿನ ಕಾಪಾಡಿದ್ದೆ, ಮ ಪುನರ್ಜನ್ಮ ಕೊಟ್ಟಿದ್ದಾಳೆ ಅಂತಾನೆ ಹೇಳ್ಬೋದು. ಅಗ್ನಿಯಲ್ಲಿ ಸುಟ್ಟು ಭಸ್ಮ ಆಗಿದ್ದಾಳೆ ಅಂತ ಅನ್ಕೊಂಡು ಕಾವೇರಿ ಕೇಕೆ ಹಾಕ್ತಾ ಇದ್ರೆ ಲಕ್ಷ್ಮಿ ರೆಬಲ್ ಎಂಟ್ರಿ ಕೊಡೋದ್ರ ಮುಖಾಂತರ ಕಾವೇರಿನ ಶ್ರೀ. ಹಾಗಿದ್ರೆ ಇಲ್ಲಿ ಬಂದಿದ್ದು ಜಸ್ಟ್ ಲಕ್ಷ್ಮಿ ಮಾತ್ರನ? ಲಕ್ಷ್ಮಿ ಮತ್ತೆ ಕೀರ್ತಿ ಒಟ್ಟೊಟ್ಟಿಗೆ ಬರೋದ್ರ ಮುಖಾಂತರ ಕಾವೇರಿಗೆ ಖೆಡ್ಡವನ್ನ ತೋಡೆ ಬಿಟ್ರ. ತಂತ್ರಕ್ಕೆ ಪ್ರತಿತಂತ್ರವನ್ನ ರೂಪಿಸದೆ ಈ ಕಡೆ ಕಾವೇರಿಗೆ ಮಕ್ಕರು ಮಾಡಿದ್ದೆ, ಕಾವೇರಿನ ಹಳ್ಳಕ್ಕೆ ಕೆಳ ಕೆಡವೆ ಬಿಟ್ರ. ಏನಾಯ್ತು ಏನ್ ಕತೆ ಮುಂದಿನ ವಿಡಿಯೋದಲ್ಲಿ ನೋಡಿ.